ಓಹೋ ಅಣ್ಣ ಫೋನ್ ಇಟ್ಕೊಂಡು without helmet one way super. Hi friends, ನಮಸ್ಕಾರ. ನಾನು ನಿಮ್ಮ C K M Naveen. Welcome back my YouTube channel. ಇವತ್ತು ನನ್ನ ಮಗ ಸಿಂಹ ನೋಡಬೇಕು ಸಿಂಹ ನೋಡಬೇಕು ಅಂತಿದ್ದ. ಹಂಗಾಗಿ ಅವನನ್ನು ಕರ್ಕೊಂಡು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಹೋಗೋಣ. ನಾವು ಇವಾಗ ಇಲ್ಲಿ ನಮ್ಮ ಯಶವಂತಪುರದಿಂದ ಹೊರಟಿದ್ದೀವಿ. ಆಲ್ರೆಡಿ ಎಂಟೂವರೆ ಆಗೋಗ್ಬಿಟ್ಟಿದೆ. ಇವತ್ತು ಸಂಡೇ ಇರೋದ್ರಿಂದ ಸ್ವಲ್ಪ ಟ್ರಾಫಿಕ್ಕು ಕಮ್ಮಿ ಇರ್ಬೋದು ಅಂತ ಅನ್ಕೊಂತೀನಿ, ಬೆಳಿಗ್ಗೆ ಟೈಮ್ ಮಾತ್ರ. ಮತ್ತೆ ಮಧ್ಯಾಹ್ನದಿಂದ ನೈಟ್ ತನಕ ಸಂಡೇ ಫುಲ್ಲು ಟ್ರಾಫಿಕ್ ಇರುತ್ತೆ. ಬಟ್ ಮಾರ್ನಿಂಗ್ ಟೈಮು ಕಮ್ಮಿ ಇರುತ್ತೆ ಸಂಡೇ ಟೈಮಲ್ಲಿ. ಯಾಕೆಂದರೆ ಪಾಪ ಎಲ್ಲ ಎದ್ದೇಳೋದು ಲೇಟ್ ಆಗುತ್ತೆ ಸಂಡೇ ಅಂತ ಹೇಳ್ಬಿಟ್ಟು. ಹಂಗಾಗಿ ಈ ಬನ್ನೇರುಘಟ್ಟ ರೋಡಿಂದ ಒಳಗಡೆ ಬಂದಿದ್ದೀವಿ. ಇಲ್ಲಿ ಇಲ್ಲಿಂದ ಒಂದು ಕಿಲೋಮೀಟ್ರ್ ಇದೆ. ಸಫಾರಿ ಗಾಡಿ ಇದೂ ಕೂಡ. ಬನ್ನೇಶ್ ಬನ್ನೇರುಘಟ್ಟ ಜೈವಿಕ ಉದ್ಯಾನವನ. ಇವಾಗ ಇಲ್ಲಿ ಪಾರ್ಕ್ ಮಾಡಿದ್ದೀವಿ ಗಾಡಿನ. ಓ, ಈ ಕಲ್ಲು ನಮ್ಮ ಗಾಡಿಗೆ ಅಂತ ಹೇಳಿ ಸಿಕ್ಕಿದಂಗಾಗಿದೆ ಇಲ್ಲಿ.
ಫೈನಲಿ ಒಂದೂವರೆ ಗಂಟೆ ಆದಮೇಲೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಬಂದಿದ್ದೀವಿ. ಗಾಡಿ ಈ ಕಡೆ ಪಾರ್ಕ್ ಮಾಡಿದ್ದೀವಿ. ಈ ಚಿಕ್ಕ ಬಿಲ್ಡಿಂಗ್ ಒಳಗಡೆ ನಮ್ಮ ಜರ್ಕಿನ್ ಮತ್ತೆ ನಮ್ಮ ಹೆಲ್ಮೆಟ್ನ ಇಟ್ಬಿಟ್ಟು ಇಲ್ಲಿ ಪಕ್ಕದಲ್ಲಿರೋ ಟೀ ಅಂಗಡಿಗೆ ಬಂದಿದ್ದೀವಿ. ಒಂದು ಕಾಫಿ ಕುಡಿದು ಹೊರಟ್ಬಿಟ್ರೆ ಸ್ವಲ್ಪ ಎನರ್ಜಿ ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, Bannerghatta biological Park Bengaluru, ಇದ್ರೊಳಗಡೆ ಎಂಟ್ರಿ ಆಗ್ತಾ ಇದೀವಿ ಇವಾಗ.
ಈ ಕಡೆನೂ ತುಂಬ ಅಂಗಡಿಗಳಿದೆ ನೋಡಿ. ಒಳಗಡೆಯಿಂದ ಎಂಟ್ರಿ ಆದ ತಕ್ಷಣನೇ ಫುಲ್ಲು ಲೆಫ್ಟ್ ಸೈಡಲ್ಲಿ ಅಂಗಡಿಗಳು. ಈ ಕಡೆ ಪಾರ್ಕ್ ಕೂಡ ಇದೆ ಚಿಕ್ಕದೊಂದು. ಆ ಕಡೆ ಹೋದ್ರೆ ಸಫಾರಿ ಗಾಡಿಗಳೆಲ್ಲ ಇದೆ. ಇದು ನೋಡಿ, ಎಲ್ಲ ಮಕ್ಕಳನ್ನೆಲ್ಲ ನಿಲ್ಲಿಸ್ಬಿಟ್ಟು ಫೋಟೋ ತೆಗಿತಿದ್ದಾರೆ. ನಮ್ಮನೆಯವರು ಹೋಗ್ಬಿಟ್ಟಿದ್ದಾರೆ ಅಲ್ಲಿಗೆ ಫೋಟೋ ತೆಗಿಬೇಕಂತೆ. ಆಚೆ ತುಂಬಾ ಜನ ಇರಲಿಲ್ಲ, ಒಳಗೆ ನೋಡಿ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ. ಇಲ್ಲಿ ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾರೆ. ನಿಮ್ದು ಪ್ಲಾಸ್ಟಿಕ್ ಐಟಮ್ ಮತ್ತೆ ತಿನ್ನೋ ಐಟಮ್ ಏನೇ ಇದ್ರೂ ಬಿಡಲ್ಲ. ಇಲ್ಲಿ ಎಲ್ಲ ಲಗೇಜ್ ಕೌಂಟರ್ ಇದೆ, ಆ ಲಗೇಜ್ ಕೌಂಟರ್ ಹತ್ರ ಇಟ್ಟು ಬರ್ಬೇಕು. ವಾಟರ್ ಬಾಟ್ಲು ಆ ಥರ ಇದ್ರೆ ಬಿಡ್ತಾರೆ, ಅದು ಪ್ಲಾಸ್ಟಿಕ್ ಆದ್ರೆ ಬಿಡಲ್ಲ. ಎಲ್ಲ ಚೆಕಪ್ ಮಾಡಿಸ್ಕೊಂಡು ಚೆಕಿಂಗ್ ಆಯ್ತು. ಇವಾಗ ನೋಡಿ ಇಲ್ಲಿ ಟಿಕೆಟ್ ಕೌಂಟ್ರು, ಇಲ್ಲಿ ಟಿಕೆಟ್ ಕೊಡ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಓನ್ಲಿ ಕ್ಯಾಶ್, ಕಾರ್ಡು, ಕ್ಯಾಶು ಎಲ್ಲ ಇದೆ ಇಲ್ಲಿ. ಇಲ್ಲೇ ನಾವು ಟಿಕೆಟ್ ಕೂಡ ತಗೊಬೋದು ಮಿಷಿನಲ್ಲಿ.
ತಗೊಂಡಿದ್ದು ಇಲ್ಲೇ ಬರು.
ಈ ತರ ಇಲ್ಲೇ ಪೇ ಮಾಡಿದ್ರೆ ಮಿಷಿನ್ ಅಲ್ಲಿ ಟಿಕೆಟ್ ತಗೊಬೋದು. ಆ ಕಡೆ ಕೌಂಟರ್ ಅಲ್ಲೂ ಕೊಡ್ತಾರೆ. ಈ ತರ ಮಿಷಿನ್ ಇದೆ, ಐದು ಮಿಷಿನ್ ಇದೆ. ಟಿಕೆಟ್ ತಗೊಂಡಿದೀವಿ, ನೀವು ಒಳಗಡೆ ಹೋಗೋಣ. ನೋಡಿ, ಎರಡು ಟಿಕೆಟ್. ನಮ್ಮ ಮಗ ಬಂದ್ಬಿಟ್ಟು ನಾಲ್ಕೂವರೆ ವರ್ಷ, ಅವನಿಗೆ ಏನು ಟಿಕೆಟ್ ಬೇಡ. ಬಟ್ ನಮಗೆ ಎರಡು ಟಿಕೆಟ್ ತಗೊಂಡಿದೀವಿ. Person two hundred rupees per head, ಇಬ್ಬರಿಗೆ ಟೂ ಹಂಡ್ರೆಡ್. ಇವಾಗ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಮಾತ್ರ. ನಾವು ಬಂದಾಗ ಜನ ಇರಲಿಲ್ಲ ಈ ಕಡೆ. ಈ ತರ ಟಿಕೆಟ್ನ ಕಟ್ ಮಾಡಿ ಕೊಟ್ಬಿಡ್ತಾರೆ, ಚೆಕ್ ಮಾಡಿದ್ದೀವಿ ಅಂತೇಳಿ. ನೋಡಿ, ಅದು ಎಂಟ್ರೆನ್ಸ್. ಅಲ್ಲಿಂದ ಬಂದ್ಬಿಟ್ಟು ಆ ಕಡೆ ರೈಟ್ ಹೋದ್ರೆ ಸಫಾರಿಗೆ ಹೋಗ್ಬೇಕು, ಹಿಂಗಿಂದ ಸ್ಟ್ರೈಟ್ ಹೋದ್ರೆ ಇಲ್ಲಿ ಬೈ ವಾಕ್ ಹೋಗೋದು ಈ ತರ. ನೋಡಿ ಹೇಗಿದೆ ಇಲ್ಲಿ. ಫಸ್ಟ್ ಸ್ಟಾರ್ಟಿಂಗೇನೆ ಜೀಬ್ರಾ ಅಲ್ಲಿದೆ ನೋಡಿ, ಅಲ್ಲಿ
ಹ್ಮ್
ಒಳಗಡೆ.
ಅಲ್ಲಿ ಬರ್ತೈತೆ
ಹಾ, ಅಲ್ಲಿ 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 ಅಲ್ಲಿ
ಅದೇ ದೊಡ್ಡದು.
ಅದು.
ಹಾ
ಜಿರಾಫೆ ಅಂದ್ರೇನೆ ಹಂಗೆ ಕತ್ತು ಉದ್ದ ಇದೆ.
ಜಿರಾಫೆ
ಎಷ್ಟೊಂದು
ಇಲ್ಲಿ ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ. ಓಡ್ತಾ ಇದ್ದಾವೆ, ಓಡ್ತಾ ಇದ್ದಾವೆ.
ಯಾಕೆ
ನಮ್ಮನ್ನ ನೋಡಿದ್ವಲ್ಲ, ಮತ್ತೆ ಬತ್ತೈತಿ, ಮತ್ತೆ ಬತ್ತೈತಿ, ಮತ್ತೆ ಬತ್ತೈತಿ.
ಚೆನ್ನಾಗಿತ್ತಾ?
ಅಪ್ಪಾಜಿ ಇದೇನಿದು? ಏನು ಏನಪ್ಪಾಜಿ ಇದು?
ಎಲ್ಲಿ ಇದ ಜಿರಾಫೆ.
ಹಾ, ಜಿರಾಫೆನಾ? ಎರಡೇ ಎರಡಿದೆ.
ಅಲ್ಲಿ ಜಿಬ್ರಾ.
ಹಾ, ಆ ಕಡೆ ಇದೆ ಅದು. ಆ ಕಡೆಯಿಂದ ನೋಡಿದ್ವಲ್ಲ.
ಹ್ಮ್ ತುಂಬಾ ಇದಾವೆ ಅಲ್ಲಿ ಜಿಬ್ರಾ.
ಅಕ್ಕಿ ಎಲ್ಲ ಅದ್ರ ಮೇಲೆ ಕಟ್ಟಿದಾವೆ,
ಯಾಕೆ
ಸುಮ್ಮನೆ
ಅಲ್ಲೇ ಕೂತಿದಾವೆ.
ಇಷ್ಟೊಂದು? ಯಾರು ಯಾರಕ್ಕೆ
ಕರಿ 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 ಕರಿ.
ಅದಕ್ಕೆ ಜೀಬ್ರಾ ಜಿರಾಫೆಗೆ
ಜಿರಾಫೆ? ಬಾ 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 ಬಾ.
ನೋಡು
ಓಯ್, ಯಾರಿಗಿರ್ ಬಂದ್ಗಿಂದವ್ರ ಈ ಕಡೆಗೆ ಓಡಿ. ಓಯ್, ಆಟ ಆಡ್ತಿದ್ದಾರೆ ಅಪ್ಪಾಜಿ.
ಎಷ್ಟು ಉದ್ದ ಕಾಲು.
ಎಷ್ಟುದ್ದ ಕಾಲು, ಎಷ್ಟುದ್ದ ಕೊತ್ತು ಅಪ್ಪಾಜಿ. ಹಾ,
ಹ್ಮ್
ಹ್ಮ್ ಸಾಕು, ಒಂದೊಂದೇ ಇಷ್ಟಿಷ್ಟು ತನಕ ನೋಡ್ಬಾರ್ದು ಬರೀ.
ಇಲ್ಲಿ ನೋಡಿ, ಇಲ್ಲಿ ನೀಲಿ ಜಿಂಕೆ ಅಂತೆ. I think ಎರಡು ಇದೆ ಅನ್ಸುತ್ತೆ, ಎರಡು ತರ ಜಿಂಕೆನೂ ಇದೆ ಇಲ್ಲಿ. ನೋಡಿ, ಇಲ್ಲಿ ಒಂದು ಚಿಕ್ಕದೊಂದಿದೆ ಈ ಕಡೆ. ಇಲ್ಲಿ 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 ಚಿಕ್ಕದಿದೆ, ಚಿಕ್ಕದು ಇದು. ಇಲ್ಲಿ ಇದೆ ದೊಡ್ಡದು, ಇಲ್ಲೂ ಇದೆ. ನೀಲಿ ಜಿಂಕೆ ಒಂದಿದೆ ನೋಡಿ, ಕೊಂಬಿದೆ ಅದಕ್ಕೆ ಒಂದು ಚಿಕ್ಕದು. ನೋಡಿ ಇಲ್ಲಿದೆ,
ಬೀಳ್ತಿ ಅದ್ರ ಮೇಲೆ ಹತ್ತಬಾರ್ದು ಪಾಪು. ಇಲ್ಲ ನೋಡು.
ನಾಲ್ಕಿದೆ, ನಾಲ್ಕು ಐದು, ಚಿಕ್ಕದೊಂದು ಸೇರಿ ಐದಿದೆ.
ನೀಲಿ ಜಿಂಕೆ ನಮ್ಮನ್ನ ನೋಡ್ತಾ ಇಲ್ಲ. ಆ ಇದ್ ನೋಡ್ತಾ ಐತೆ ಅಪ್ಪ, ಈ ಜಿಂಕೆ ನೋಡ್ತಾ ಐತೆ ನೋಡಿ ನಮ್ಮನ್ನ. ಹಾ, ನೀಲಿ ಜಿಂಕೆ ಆ ಕಡೆಗೆ ನೋಡ್ತಾ ಐತಿ.
ಚಿಕ್ಕದ ಈ ಕಡೆ ಈ ಕಡೆ
ಅಪ್ಪಾಜಿ ಹೆಂಗಿದೆ ಜಿಂಕೆಗಳು?
ಚೆನ್ನಾಗಿದೆ.
ನಮ್ಗೆ ಉರಿ ಬೇಕು ನಾನು.
ಹುಳಿ ಬೇಕು.
ಏನ್ ಬೇಕು ನಿಮಗೆ?
ಹುಳಿ.
ಹುಲಿ ಬೇಕಾ? ಬನ್ನಿ ಹುಲಿ ಹತ್ರ ಹೋಗೋಣ ಬನ್ನಿ.
ಹ್ಮ್.
ಲೈಟಾಗೆ ಮೋಡ ಆಗಿದೆ, ಹಂಗಾಗಿ ಬಿಸಿಲಿಲ್ಲ, ನಡೆದಾಡಕ್ಕೆ ಸ್ವಲ್ಪ ಚೆನ್ನಾಗಿದೆ. ಬಿಸಿಲಿದ್ರೆ ನೀರ್ ಇಳಿದೋಗಿರೋದು. ನನ್ ಮಗ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ, ಏನ್ ಓಡ್ತಾವನೆ ಸುಮ್ನ. ಹುಷಾರ್, ಝೂಗೆ ಲೆಫ್ಟ್ ಹೋಗ್ಬೇಕಂತೆ.
ಇಲ್ಲಿ ಯಾರ ಮಾರ್ಕ್ ಫಾಲೋ ಮಾಡ್ಬೇಕಂತೆ ನಂಗೆ ಹೇಳಿದಾರೆ ಅವರು.
ಆ ಕಡೆ ಒಂದು ಯಾವ್ದು ರೋಡ್ ಐತಲ್ಲ, ಈ ಒಳಗಡೆ ಯಾರೋ ಮಾರ್ಕ್ ನೀಟಾಗಿ ಫಾಲೋ ಮಾಡ್ಬೇಕು. ಮಾಡಿದ್ರೆ ನೋಡಿ ಟೈಗರ್ ಇದೆ, ಬಿಯರ್ಡ್ ಕರಡಿ ಇದೆ. ಓ ಇಲ್ಲೂ ಏನೋ ಇದೆ ಬೇರೆ ತರ ಹುಷಾ, ಬೇರೆ ತರ ಮಂಕಿ ಇದು ನೋಡಿ. ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಬೋರ್ಡ್ ಅಲ್ಲಿ ಯಾವ ತರ ಮಂಕಿ ಅಂತ ಹಾಕಿರ್ತಾರೆ ನೋಡಿ. ಮುಷ್ಯ ಅಂತೇಳಿ ಇದು ಹನುಮಾನ್ ಲಾಗರ್ ಮುಷ್ಯ ಅಂತ.
ಹ್ಮ್ ಅದಕ್ಕೆ ಆಟ ಆಡಕ್ ಹಗ್ಗ ಎಲ್ಲ ಕಟ್ಟಿದಾರೆ ನೋಡು, ಅಲ್ಲಿಂದ ಇಲ್ಲಿಗೆ ಬರ್ಲಿ ಅಂತ.
ಹಗ್ಗ ಎಲ್ಲ ಕಟ್ಟಿದ್ದಾರೆ ನೋಡು ನೋಡು ಅದ್ ಮೇಲೆ ಹೋಯ್ತದು.
ಚಿಕ್ಕದ್ ನೋಡು ಪಪ್ಪು, ಹೆಂಗ್ ನೆಗೆಯುತ್ತೀಗ
ಚಿಕ್ಕದೊಂದಿತ್ತು ಅಲ್ಲಿ ಮರಿ, ಆ ಕಡೆ ಒಂದಿದೆ ದೊಡ್ಡದು. ಇಲ್ಲಿ ಮಳೆ ಗಿಳೆ ಬಂದ್ರೆ ಒಳಗೆ ಒಳಗಿರ್ಬೇಕು, ಮಳೆಯಲ್ಲಿ ನೆನೆಬಾರ್ದು ಅಂತ ಈ ತರ ಒಂದು ಚಿಕ್ಕದೊಂದು ಈ ತರ ಅದಕ್ಕೆ ಮನೆ ತರ ಮಾಡಿದ್ದಾರೆ. ರಾಯಲ್ ಬೆಂಗಾಲ್ ಹುಲಿ ಅಂತೆ ನೋಡಿ, ಬಂಗಾಳ ಹುಲಿ ನೋಡಿ ಅಲ್ಲಿದೆ. ಗುರು ಇಷ್ಟು ನೆಗದ್ ಬರೋಕ್ಕಾಗಲ್ವ ಇದಕ್ಕೆ? ಓ ಇದು ಮೋಸ್ಟ್ಲಿ ಕೆಳಗಡೆ ಡೀಪ್ ಇದೆ ಅನ್ಸುತ್ತೆ. ಇಲ್ಲಿ ಭಯ ಬಿದ್ಬಿಟ್ಟಿದೆ ಗುರು. ನೋಡಿ ಅಲ್ಲಿದೆ, ಬಟ್ ಅದು ಈ ಕಡೆ ಬರ್ತಾ ಇಲ್ಲ ಅದು. ನೋಡಿ ಕುತ್ಕಂತದ್ದು. ಓ ಮಲಗ್ಬಿಡ್ತತ್ಲಾಗೆ, ಇವ್ರ ಸವಾಸ ಸಾಕು ಅಂತ ಮಲಗ್ಬಿಟ್ಟಿದೆ ನೋಡಿ. ಕರೆಕ್ಟಾಗಿ ನೋಡಕ್ ಆಗ್ಲಿಲ್ಲ, ಅದು ಬೇಜಾರಾಗಿ ಬೇಸತ್ತು ಜನಗಳ ಸವಾಸ ಸಾಕು ಅಂತೇಳಿ ಆ ಕಡೆ ತಿರುಕೆ ಮಂಕೊಂಬಿಟ್ಟಿತ್ತು, ಹಾಗಾಗಿ ನೋಡಕ್ ಆಗ್ಲಿಲ್ಲ. ಕರಡಿ ಇದೆ ಇಲ್ಲಿ, ಏಷ್ಯಾದ ಕಪ್ಪು ಕರಡಿ ನೋಡಿ ಆ ಕಡೆ ಇದೆ.
ಬಚ್ಚಿಕೊಂಡಿತಿ.
ಹ್ಮ್
ಏ ಎಲ್ಲ ಯಾಕ ಯಾವ ನೋಡಂಗೆ ಇಲ್ಲಪ್ಪ ಯಾವನು. ಹಾ ಬಂತು ಬಂತು ಬಂತು, ಈ ಕಡೆ ಬಂತು ನೋಡಲ್ಲಿ
ಬರುತ್ತೆ.
ನೋಡಿ ಅಲ್ಲಿದೆ. ಬಟ್ ಈ ಕಡೆ ಬರ್ತಾ ಇಲ್ಲ, ಅದು ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ. ಆ ಬಂತು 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 ಬಂತು, ಅಯ್ಯ ಮತ್ತೋಯ್ತು.
ಈ ಪಲ್ಟೆ ಹೊಡಿತೈತಿ,
ಎಮು ಅಂತೆ, ಎಮು. ಇಲ್ಲಿ ಮೂರಿದೆ ನೋಡಿ, ಆ ಕಡೆ ಒಂದಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ,
ಕಾಣಿಸ್ತಿಲ್ವಾ ಪಪ್ಪು? ಹ್ಮ್ ಮತ್ತೆ ಚಿಕ್ಕು ಕಾಲಲ್ಲಿ ತಡ್ಕಂತೈತಿ.
ಹೆಂಗ್ ತಡ್ಕೊಂಡೆ?
ಫೈವ್ ಇದೆ ನೋಡಿ. ಸಣ್ಣ ಮಾಂಸಾಹಾರಿಗಳ ವಲಯ. ಇದ್ಯಾವ್ದು ಇದು ಊರ್ನ ಇದ್ದಂಗೈತಿ.
ನಾಯಿ ತರ ಇದಾವೆ
ಬಿದ್ದೀಯಾ ನೀನು?
ನೋಡಿ, ಅಲ್ಲಿದೆ ಎರಡೆರಡಿದೆ
ನೋಡಿ
ನೋಡಿ ನೋಡಿ ನೋಡಿ. ಎಲ್ಲ ಬರೀ ಅಷ್ಟರಲ್ಲೇ ಓಡಾಡ್ತಾ ಇದಾವೆ, ಬರೀ ಅವಾಗಿಂದ ಭಯ ಬಿದ್ದು ಅಲ್ಲೇ ಓಡಾಡ್ತಾ ಇದಾವ. ಕರಡಿನೂ ಸೇಮ್ ಅದೇ ಥರ ಓಡಾಡ್ತಾ ಇತ್ತು. ಬಟ್ ಅದು ಮಲಗ್ಬಿಟ್ಟಿದೆ, ಅದು
ಅಲ್ಲಿತ್ತಲ್ಲ ಅದ್ರ ಒಳಗ್ ಮಲಗ್ತದೆ.
ಅದು ಒಳಗಡೆ ಮಲಗ್ಬಿಟ್ಟಿದೆ. ಕತ್ತೆ ಕಿರುಬ
ಎದ್ದಂತಿಲ್ಲ.
ಕತ್ತೆ ಕಿರುಬ ನಮಗೆ ತುಂಬಾ ಡಿಸಪಾಯಿಂಟ್ ಮಾಡ್ಬಿಟ್ಟು ಮಲಗ್ಬಿಟ್ಟಿದೆ. ಅನ್ರೆಸ್ಪೆಕ್ಟ್, ಮಲಗ್ಬಿಟ್ಟು ನಮ್ಮನ್ನ ನೋಡ್ತಾನೆ ಇಲ್ಲ. ಇಲ್ಲೊಂದಿದೆ ನೋಡಿ ಇಲ್ಲಿ, ಹೊರ್ತು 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 ಹೊರ್ತು
ಇಲ್ಲಿ ಇಲ್ಲಿ ನರಿ ಅನ್ಸುತ್ತೆ.
ನರಿ ಇದೆ ಇಲ್ಲಿ, ನರಿ, ಗುಳ್ಳೆ ನರಿ ಇದೆ ಇಲ್ಲಿ. ಮೂರಿದಾವ ಅಪ್ಪಾಜಿ, ಮೂರ್ ನಾಲ್ಕಿದಾವೆ, ಐದಿದಾವೆ, ಈ ಆರಿದಾವೆ, ಇದ್ರೊಳಗಡೆ ಇದಾವೆ, ತುಂಬಾ ಇದಾವೆ.
ಗುಳ್ಳೆ ನರಿ ನಾಲ್ಕು ಅಲ್ಲೊಂದೈತಿ, ಇದ್ರ ಒಳಗಿಂದ ಬರ್ತಿದಾವೆ ಪಪ್ಪು.
ಓ ಅಳ್ಳೊಂದು
ನರಿ ಕಲ್ನರಿ, ಅದಕ್ಕೆ ಬಚ್ಚಿ ಕಲ್ನರಿ.
ಗುಳ್ಳೆ ನರಿ, ಗುಳ್ಳೆ ನರಿ ಅಂತಾರಲ್ಲ, ಇದೆ ಅದು. ಇದು ಗುಳ್ಳೆ ನರಿ.
ಸೇಮ್ ನಾಯಿ ತರನೇ ಐತೆ ಪಪ್ಪು.
ನಿಮ್ಮ ಫ್ರೆಂಡ್ಸ್ ಯಾರು ಇದ್ರೆ ಗುಳ್ಳೆ ನರಿಗಳು ಅವ್ರಿಗೆ ಕಳಿಸಿ ಇದನ್ನ. ಅಲ್ಲ ಅಲ್ಲಿ ಓಡೋಗ್ತಿದೆ ನೋಡಲ್ಲಿ.
ನೋಡಿ ಹೋಗ್ತಿದೆ ನೋಡೋಣ.
ಆರ್ಡರ್ ಮಾಡ್ತೀನಿ ನನಗೆ.
ಏನದು?
ಗುಳೆ ನೋಡಿ.
ಭಾರತೀಯ ಬೂದುತೋಳ. ಬೂದುತೋಳ ನೋಡಿ ಅಲ್ಲಿ ಇದೆ, ನೋಡಿದ್ರಾ? ಇಲ್ಲಿದೆ ನೋಡಿ, ಇಲ್ಲಿ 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 ಇಲ್ಲೊಂದು ಮಲಗಿದೆ, ಅಲ್ಲೊಂದು ಕುತ್ತಿದೆ ನೋಡಿ, ಇಲ್ಲೊಂದು ಮಲಗಿದೆ ಇಲ್ಲಿ, ಆ ಕಡೆ ಒಂದು ಕುತ್ತಿದೆ.
ಅದೇ ಇಲ್ಲಿ ಮಲಗೈತೆ. ಅಲ್ಲೊಂದ್ ಯಾವ್ದೋ ಮಿಸ್ ಕಾಣ್ತಾ ಐತ್ ನೋಡಲ್ಲಿ.
ಹಾ,
Kavalkere lake boating,
boating boating ಹೋಗೋಣ ಬನ್ನಿ. ಬೋಟಿಂಗ್ ಈಗ ಆಗಿದೆ ನೋಡಿ. ಇಷ್ಟೊಂದು ಲೂಸ್ ಇದೆ, ಎಲ್ಲ ಲೂಸ್ ಆಗಿದೆ ಅಪ್ಪಾಜಿ. ಆ ಕಡೆ ಈ ಕಡೆ ಒಂದ್ಸಲ ಕಟ್ಬಿಡೋಣ ಹಿಂಗೆ. ಏನ್ ಬೇಡ ಅನ್ಸುತ್ತೆ, ಬನ್ನಿ.
ready to boat. ಹ್ಮ್ ಹಂಗೆ ಹೋಗೋಣ ಬಾತ್ಲಾಗೆ.
ಬಿಡಲ್ಲ ಅನ್ಸುತ್ತೆ.
ಪ್ರೀತಿಗೊಂದಕ್ಕಿರ್ಲಿ. ಇಲ್ಲ ಹಂಗ್ ಬೇಕಾದ್ರೆ ಹಾಕೊಳ್ಳಿ ಅಂತ ಹೇಳಿದ್ದವ್ರು.
ಮೇಲೆ ನಿಂತಿತ್ ಬಾ ಬಟು.
ಹೌದಾ?
ಹ್ಮ್
ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಅಲ್ಲಿ ಈಗ ಬೋಟಿಂಗ್ ಮಾಡ್ತಾ ಇದೀವಿ. ಬೋಟಿಂಗ್ ನೋಡ್ಬೋದು ಇಲ್ಲಿ ಬೋಟಿಂಗ್. ಈ ಕಡೆ ಹೋಗ್ಬೋದಾ ಗುರು?
ನೀನ್ ಲೆಫ್ಟ್ ರೈಟ್ manage, ಲೆಫ್ಟ್ ರೈಟ್ ನೀನ್ ನೋಡ್ಕ.
ಹೋಗ್ಬೋದಾ? ಹಾ, ಲೆಫ್ಟ್ ರೈಟ್ ಸ್ಟೇರಿಂಗ್ ನಮ್ ಕೈಲಿದೆ.
ತುಳಿಯೋದಷ್ಟೇ ನಮ್ದು.
ತುಳಿತಾ ಇರ್ರಿ, ತುಳಿತಾ ಇರ್ರಿ, ತುಳಿತಾ ಇರ್ರಿ.
ನೀನೇ ಸ್ಪೀಡಾಗಿ ತುಳಿತೀರಿ ಅನ್ಸುತ್ತೆ ನನ್ಗಿಂತ.
ಆ ತಲೆಗೆ ಏನಾದ್ರು ಗುಡ್ಬಿಟ್ಟಿಯ ಪೈಪಿಗೆ.
ಪೈಪಿಗೆ ಗುದ್ಬಿಟ್ಟಿಯಾ? ಲೆಫ್ಟಿಗೆ ಹೋಗಪ್ಪ, ಲೆಫ್ಟಿಗೆ.
ಅಣ್ಣ, ಇದು ಎಷ್ಟು ಆಳ ಇದೆ?
ಫಸ್ಟ್ ಟೈಮ್ ನಾನು ಬೋಟಿಂಗ್ ಅಲ್ಲಿ ಬಂದಿರೋದು. ಏನೋ ಒಂಥರ ಚೆನ್ನಾಗಿದೆ.
ಹೆಂಗಿದೆ ಅನುಭವ ನಿಮ್ದು?
ಚೆನ್ನಾಗಿದೆ.
ಪಪ್ಪು, ನಿಂಗೇನ್ ಅನ್ನಿಸ್ತಿದೆ?
ಚೆನ್ನಾಗಿದೆ.
ಮುಂದೆ ತೋರಿಸಿ. ಗಿಡಗಳು ಏನಿದೆ ಈ ತರ ಪೈಪ್ ಮೇಲೆ ಈ ತರ ಇದನ್ನ ಹಾಕಿ ಪ್ಲಾಸ್ಟಿಕ್ ಹಾಕಿ ಈ ಪ್ಲಾಸ್ಟಿಕ್ ಒಳಗಡೆ ಬೆಳೆಸಿರೋದು ನೋಡಿ ಯಾವ ತರ ಇದೆ. ನಾನು ಫಸ್ಟಿಗೆ ಇದು ಏನೋ ಇದೆ ಅಂತ ಮಾಡ್ಕೊಂಡಿದ್ದೆ ಇಲ್ಲಿ, ಬಟ್ ಈ ತರ ಪ್ಲಾಸ್ಟಿಕ್ ಹಾಕಿ ಬೆಳೆಸಿದ್ದಾರೆ. ಮಧ್ಯದಾಗ ಮತ್ತೆ ಏನಿಲ್ಲ, ನೀರ್ ಖಾಲಿ ಇದೆ ನೋಡಿ, ಈ ತರ ಇದೆ.
ಫೋನ್ ಮತ್ತೆ ಫೋನ್ ನೀರೆಲ್ಲ ಕುಂಡ್ಲಿಸ್ಬಿಟ್ಯಾ?
ಚೆನ್ನಾಗಿ ಮಾಡಿದ್ದಾರೆ. ಏನಪ್ಪಾಜಿ
ಮತ್ತೆ ಫೋನ್ ನೀರೆಲ್ಲ ಕುಂಡ್ಲಿಸ್ತ್ಯಾ?
ನಮ್ಮ ಮಗನ್ ನೋಡಿ, ಫೋನ್ ನೀರೊಳಗೆ ಬಿಟ್ಬಿಟ್ಯಾ, ಫಸ್ಟ್ ಮುಂದೆ ಎಲ್ಲಿ ನೋಡ್ಕೊಂಡು ಗಾಡಿ ಓಡಿಸು ಅಂತ, ಸಾರಿ ಬೋಟಿಂಗ್ ಮಾಡು ಅಂತ. ಇವಾಗ ನೋಡಿ ಬೋಟಿಂಗ್ ಎಲ್ಲ ಮುಗೀತು. ಉಷಾ, ಬೋಟಿಂಗ್ ಹೆಂಗಿತ್ತು ಉಷಾ?
ಚೆನ್ನಾಗಿತ್ತು, ಕಾಲ್ ನೋವಾಯ್ತು.
ಅಪ್ಪಾಜಿ ಹೆಂಗಿತ್ತು ಬೋಟಿಂಗು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಬಟ್ ಕಾಲೆಲ್ಲ ನೋವಾಗೋಯ್ತು. ಇನ್ನ ಮುಂದೆ ಹೋಗ್ಬೇಕು.
ಅಲ್ಲಿ ಹೋಗಂಗಿಲ್ಲಂತೆ.
ಈ ನನ್ನ ಮಗ ಇವನ್ ಕೈಲಿ ತುಳಿಸ್ಬೇಕಾಯ್ತು, ಸುಸ್ತಾಗಂಗೆ ನಾವು ತುಳಿದು ಕಾಲೆಲ್ಲ ನೋವಾಗ್ತಾ ಇದೆ. ಇನ್ನ ಝೂ ಒಳಗಡೆ ಇನ್ನ ತುಂಬಾ ಪ್ರಾಣಿಗಳು ನೋಡೋದು ಬಾಕಿ ಇದೆ. ಇಲ್ಲೇ ಸುಸ್ತಾಗೋಯ್ತು, ಇಲ್ಲೇ ಕಾಲು ನೋವಾಯ್ತು.
ಕಾಲ್ ಬೇರೆ ನೋವ್ತಿದೆ.
ಬನ್ನಿ, ಬರೋದ್ ಬಂದಿದೀವಿ, ನಿಧಾನಕ್ಕೆ ನೋಡ್ಕೊಂಡು ಹೋಗೋಣ.
ಅದ್ರೊಳಗ್ ಮಲ್ಕೊಂಡಿದ್ ನೋಡ್ದ? ನೀರ್ ಆನೆ ಕೇಳಿದ್ದು.
ನೀರು ಕುದುರೆ ನೋಡಿ ಇಲ್ಲಿ ಇದ್ರ ಒಳಗಡೆ ಇದೆ. ಇಲ್ಲಿ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಇಲ್ಲಿ ಎಲ್ಲ ಪ್ರಾಣಿಗಳು ಅಷ್ಟು ಆಕ್ಟಿವ್ ಆಗಿಲ್ಲ, ಸುಮ್ಮನೆ ಇರ್ತವೆ ಇಲ್ಲಿ ಯಾವಾಗಲೂ. ಒಂದೇ ಪ್ಲೇಸಲ್ಲಿ ಇದ್ದು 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 ಓಕೆ ಬೇಜಾರಾಗಿ ಬೋರ್ ಆಗಿ ಹೋಗ್ಬಿಟ್ಟಿದೆ. ಆ ಕಡೆ ಒಂದಿದೆ ನೋಡಿ, ನೋಡಿ ಅಲ್ಲಿ ನೀರು ಬರ್ತಾ ಇದೆ. ನೀರು ಬರ್ತಾ ಇರೋದಕ್ಕೆ ನೀರು ಕೆಳಗಡೆ ನಿಂತ್ಕೊಂಡಿದೆ, ಫೀಲ್ ಮಾಡ್ತಾ ಇದೆ ನೋಡಿ. ನೀರ್ ಮೇಲೆ ನೀರು ಮೈ ಮೇಲೆ ಬೀಳಿಸ್ಕೊಂಡು. ಪಾಪ ಇದು ಕೆಸರು ನೀರನ್ನೇ ಕುಡಿತಾ ಐತಿ ನೋಡಿ, ಕೆಸರು ನೀರೇ ಕುಡಿತಾ ಇದೆ. ಇದು ನೋಡಿ ಇಲ್ಲಿ ಹಾಕಿದ್ದಾರೆ ಏನು ಅಂತ ಹೇಳ್ಬಿಟ್ಟು, ಇದು ಹಾಂಗ್ ಜಿಂಕೆ ಅಂತೆ ನೋಡಿ. ಪಾಪ ನೀರು ಕೊಟ್ಟಿಲ್ವಣ ಇದಕ್ಕೆ, ಪಾಪ ಕೆಸರು ನೀರೇ ಕುಡಿತಾ ಇದೆ ಇದು ನೋಡಿ. ಈ ಕಡೆ ಒಂದಿದೆ ನೋಡಿ, ಆ ಕಡೆ ಜಾಸ್ತಿ ಇದೆ, ಅದು ಬೇರೆ ಅನ್ಸುತ್ತೆ ಅದು. ಇದು ಚುಕ್ಕೆ ಜಿಂಕೆ, ಚುಕ್ಕೆ ಜಿಂಕೆ ನೋಡಿ ಇಲ್ಲಿ
ಬರ ಆ ಕಡೆ ಹೋಗೋಣ.
ಒಳಗಡೆ ಸುಮಾರಿದೆ. ಕೆಸರಿದೆ ಇಲ್ಲಿ, ಕೆಸರೊಳಗೆಲ್ಲ ಪಾಪ ಮಂಕಂಡು.
ಮರಿ ಅಲ್ಲ,
ಛೇ, ಎಲಿಫೆಂಟು. ಇಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಲೆಫ್ಟ್ ಹೋಗ್ಬೇಕು, ಲೆಫ್ಟು ನೋಡಿ. ಇಲ್ಲಿ ಆನೆ ಮರಿಗಳಿದೆ, ಆನೆ ಮರಿಗಳು ಲೆಫ್ಟಲ್ಲಿ ಒಳಗಡೆ ಇವೇ ನೀವು. ಮತ್ತೆ ಮರಿ ಆನೆಗಳು ಇವೆಲ್ಲ. ಪಾಪ ಬೇಜಾರಾಗ್ಬಿಟ್ಟಿದೆ ಇದಕ್ಕೆ
ಇವನ್ನೆಲ್ಲ ಮುಟ್ಬಾರ್ದು.
ನೋಡಿ.
ಹ್ಮ್ ನಾನೇ ಅಲ್ಲ.
ಬಾಯ ಇಲ್ಲ.
ಏ, ತುಂಬಾ ಕೊಳೆ.
ನೋಡಿ, ಆನೆಗಳು ಹುಲ್ಲು ತಿಂತಾ ಇದೆ. ಆನೆಗಳು ಏನ್ ಮಾಡ್ತಾ ಇದೆ ಆನೆಗಳು ಅಪ್ಪಾಜಿ?
ತಿಂತೈತಿ.
ಏನ್ ತಿಂತಾ ಇದೆ ಅಪ್ಪಾಜಿ?
ಹುಲು.
ಹುಲ್ಲು ಹೊಡಿತಿದೆ ಅಪ್ಪಾಜಿ.
ಹ್ಮ್
ನಡ್ರು ನಡ್ರು ಅಂತ ಗುದ್ದುತ್ತೈತಿ ಹಿಂದ್ಗಡೆ.
ಏ, ಕೊಡ್ಬೇಕಂತಿರೋದಲ್ವದು, ಕೊಡ್ಬೇಕಂದ್ ಕೊಡ್ಬೇಕಂತ ತಿಂತಿರೋದು.
ಅದು ಕೊಡಕ್ಕೆ ತಿಂತಾಯ್ತಾ? ಇವಾಗ ಲೈಟಾಗಿ ಮಳೆ ಸ್ಟಾರ್ಟ್ ಆಯ್ತು. ನಾವು ಛತ್ರಿ ತಗೊಂಬಂದಿದ್ದು ಎರಡು, ನಾನೊಂದು, ಆ ಕಡೆ ನಮ್ಮ ವೈಫ್ ಒಂದು ಹಿಡ್ಕೊಂಡಿದ್ದಾರೆ. ಇವತ್ತು ಸ್ವಲ್ಪ ಮೋಡ ಆಗಿದೆ. ಈ ಮಳೆ ಸಂಡೇ ಟೈಮು ಜಾಸ್ತಿ ಬರುತ್ತೆ, ನಾನು ಅಬ್ಸರ್ವ್ ಮಾಡಿದೀನಿ. ಹಾಗಾಗ್ಬಿಟ್ಟು ಗೆಸ್ ಮಾಡಿದ್ದೆ ಮಳೆ ಬರುತ್ತೆ ಪಕ್ಕ ಅಂತ. ಹಂಗಾಗಿ ಎರಡು ಛತ್ರಿ ಹಿಡ್ಕೊಳಕ್ ಹೇಳಿದ್ದೆ, ಎರಡು ಛತ್ರಿ ಹಿಡ್ಕೊಂಡಿದ್ರು. ಕೆಲವೊಂದೊಂದು ಸುಮ್ಮನೆ ಹಿಂಗೆ ಬೋರ್ಡ್ ಹಾಕಿದ್ದಾರೆ, ಬಟ್ ಅದ್ರ ಒಳಗಡೆ ಪ್ರಾಣಿಗಳು ಇಲ್ಲ. ಕೆಲವೊಂದೊಂದು ನೋಡಿ ಈ ತರ ಕವರ್ ಮಾಡಿದ್ದಾರೆ. ಆ ಕಡೆ ಒಂದ್ ಯಾವ್ದೋ ಕಾಡು ಕುರಿ ಅಂತೆ, ಅದೊಂದು ಕಾಣಿಸ್ಲಿಲ್ಲ. ಕೆಲವೊಂದು ಸುಮಾರು ಹಿಂಗೆ ಒಂದ್ ಎರಡು ಮೂರು ಯಾವ್ದು ಕಾಣಿಸ್ಲಿಲ್ಲ, ಆದ್ರೂ ಬೋರ್ಡ್ ಹಾಕಿದ್ದಾರೆ. ಭಾರತೀಯ ಬೂದು ತೋಳ ಅಂತೆ, ಅದೆಲ್ಲಿದೆ ಗೊತ್ತಿಲ್ಲ. ಮೋಸ್ಟ್ಲಿ ಜಾಗ ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಯಾವ್ದು ಓಡಾಡ್ತಿಲ್ಲ ಪ್ರಾಣಿಗಳು ಅಂತ. ಇಲ್ಲಿ ಚಿರತೆ ಇದೆ ನೋಡಿ. ಉಯ್,
ಚಿರತೆ ಬಾಬಾ ಇದೆ ಬಾ.
ಹತ್ತಕ್ಕೆ ಬರ್ತಾ ಇದೆ ಪಾಪು.
ಹ್ಮ್ ಚಿರತೆ ಇಲ್ಲ ಇಲ್ಲ ಬಾ.
ಬಂತು ಬಂತು ಅಪ್ಪಾಜಿ, ಬಂತು ಬಂತು.
ಹಿಂಗೇ ಇಲ್ಲಿ ಗೋಡೆ ತಿಂಗ್ಲೇಸ್ ಬಾ ಬಾ ಬಾ.
ಹ್ಮ್ ಬಾ ಬಾ ಬಾ, ಹಾಕಿ ಬಿಡು.
ಏ ಬತ್ತೈತೆ.
ಅಲ್ಲಿ ಇನ್ನೂ ಎರಡಿದಾವೆ.
ಏನು?
ಎಲ್ಲಿದೆ?
ಅಲ್ಲಿ ಇದಾವಲ್ಲಿ.
ಇದೇ ಟೈಗರ್. ಒಂದು ಟೈಗರ್ ಇಲ್ಲ. ಇದು ಬೇಡ ಇದು.
ಓ, ಅಲ್ಲಿ ಅಲ್ಲಿದೆ, ಕೂತಿದೆ ಅಲ್ಲಿ ಎರಡು.
ಅಲ್ಲಿ ಕುತ್ತಿದೊಂದು, ಆ ಕಡೆಗೊಂದಿತ್ತು.
ಕೊಡು.
ಆ ಕಡೆಗೊಂದಿದೆ ನೋಡಿ, ಇಲ್ಲಿ ಬರ್ತಾ ಇದೆ. ಇದೊಂದೇ ಜಾಸ್ತಿ ಓಡಾಡ್ತಾ ಇರೋದು. ಆ ಕಡೆ ಒಂದು ಕೂತಿದೆ ಅಲ್ಲಿ, ಬಟ್ ಅದು ಬರ್ತಾ ಇಲ್ಲ ಈ ಕಡೆ.
ಅಲ್ಲೊಂದು ಕುತ್ತಿತ್ತು.
ಲೆಪರ್ಡ್.
ಗೊತ್ತಿಲ್ಲ. ಮಮ್ಮಿ.
ಹ್ಮ್.
ಏ ಅದು ಮರ, ಅದು ತಿನ್ನಕ್ಕೆ ಏನೋ ಹಾಕಿಲ್ಲ, ಅದನ್ನೇ ತಿಂತೈತಿ. ಲಯನ್ ಲಯನ್ ನೋಡಿ ಬಾಸ್, ಲಯನ್. ಲಯನ್ಗೆ ಒಳ್ಳೆ ಸಿಕ್ಕಾಪಟ್ಟೆ ಸ್ಪೇಸ್ ಕೊಟ್ಟಿದ್ದಾರೆ ಮಾತ್ರ. ಈ ಕಡೆ ಬರ್ತಾ ಇದೆಯಾ? ಬರ್ತಾ ಇಲ್ಲ ಅದು. ಓ ಸೌಂಡ್ ನೋಡುಗರು, ಸೌಂಡ್ ಮಾತ್ರ ಭಯಂಕರ ಇತ್ತು ಮಾತ್ರ.
ಈ ಕಡೆ ಒಂದಿದೆ, ಆ ಕಡೆ ಒಂದಿದೆ. ಓ ಮಲಗ್ಬಿಡ್ತಾವ. ಮಖ ಅಂತೆ ನೋಡಿ.
ಕಾಣಿಸ್ತಾ ಇಲ್ಲ ಪಪ್ಪು.
ಗಿಣಿ ಗಿಣಿ
ಎಲ್ಲಿ ಗಿಣಿ?
ಅದೇ ಅದೇನೆ. ಹಾ, ಆಫ್ರಿಕಾದ ಬೂದು ಗಿಣಿ ಅಂತ ಇದೆ ನೋಡಿ. ಮೂರಿದೆ,
ಅದೇನು?
ಅಲ್ಲೆರಡಿದೆ, ಇದೊಂದಿದೆ,
ಗೊತ್ತಿಲ್ಲ ಅದ್ರ ಹೆಸರು. ಆಫ್ರಿಕಾದ ಬೂದುಗಿಳಿ, ಅದು ಬೂದುಗಿಳಿ, ಇದ್ಯಾದ ಬೇರೆ. ಹಾ, ಅದ್ರ ಹೆಸರು ಏನ್ ಗೊತ್ತಾ?
ಇಲ್ಲಿ ಎರಡಿದೆ. ಇದ್ರ ಹೆಸರು
ನೀಲಿ ಮತ್ತು ಹಳದಿ ಮಕಾವ್.
ನೀಲಿ ಮತ್ತು ಹಳದಿ ಮಖಾವ್ ಅಂತೆ ನೋಡಿ.
Macaw, blue macaw.
ಹೆಂಗೆಂಗ ನೆಗೆ ಹೆಂಗೆಂಗ ನೇತಾಡ್ತಿದ್ದಾವೆ.
Eclectus parrot, eclectus parrot, eclectus.
ಎಲ್ಕ್ಲೇಂಟ್ ಮೂರಿದೆ ನೋಡಿ ಇಲ್ಲಿ. ನಾರ್ಮಲ್ ಗಿಣಿ ತರ ಇಲ್ಲೊಂದೈತಿ.
ಅಯ್ಯಪ್ಪ, ಏನು ಮುಟ್ಟಂಗಿಲ್ಲ. ಹಾ,
ಊಟ ನೋಡಿ, ಊಟ ಹಾಕಿದ್ದಾರೆ.
ಗಾಲ
ಗಾಲ ಅಂತೆ ಇದು.
ಒಬ್ರು ನೋಡಿ ಹೆಂಗಿದೆ
ಇದು ಅದು ದೊಡ್ಡದಾಗೈತಿ. ಪಾಮ್ ಕಾಕಾತು,
ಕಾಕಾಟು.
ಕೊಕೋ
ಪಾಮ್ ಕಾಕಾತು ಅಂತೆ.
ಪಪ್ಪು ಇಲ್ಲಿ ಕೋಳಿ ಕೋಳಿ ಕಟ್ಟಿದ್ದಾರೆ, ಕೆಂಪು ಕಾಡು ಕೋಳಿ ಅಂತ.
ಎರಡಿದೆ, ಸರಿಯಾಗಿದೆ ಮಾತ್ರ.
ಕೆಂಪು ಕೋಡಿ ಕೋಡಿ.
ಕೆಂಪು ಕಾಡು ಕೋಳಿ,
ಏ ನಿಧಾನ ನಿಧಾನ, ಅಲ್ಲೇನೂ ಇಲ್ಲ ಬಾ. ಅದು ನನ್ ನಿನ್ ಕಂಡ್ರೆ ತೋರಿಸ್ತೀನಿ, ಮುಟ್ಟಬಾರ್ದು.
ಕೋಳಿ ಗಣಪತಿ ಅದು.
ಹ್ಮ್
ಬೂದು ಕಾಡು ಕೋಳಿ ಅಂತೆ.
ಅಲ್ಲೇನು ಇಟ್ಟಿಲ್ಲ ಪಪ್ಪು, ಇಲ್ಲೆಲ್ಲ ಖಾಲಿ ಆಗಿದೆ. ಅದು ನಾರ್ಮಲ್.
ಸಿಂಹಬಾಲದ ಸಿಂಗಳಿಕ ಅಂತೆ ನೋಡಿ. ಇಲ್ಲಿ ಇದೆ, ಇಲ್ಲಿ ಇಲ್ಲಿ ಮೇಲ್ ಕೂತಿದೆ ನೋಡಿ.
ಇಲ್ಲಲ್ಲ, ಇಲ್ಲಿ ವೈಟ್ ಕಲರ್.
ಸ್ವಲ್ಪನೂ ಒಂದು ಪಿನ್ ಡ್ರಾಪ್ ಇದಿಲ್ಲ. ಕಣ್ಣು ಬಿಟ್ಟಿಲ್ಲ ಉಷಾವು, ಕಣ್ಣು ಬಿಡ್ತಾ ಇಲ್ಲ.
ಅಲ್ಲ, ಹಂಗ್ ಬಾಯಿ ತರ್ಕೊಂಡು ಇಷ್ಟ ತನಕ ಇರಕ್ಕಾಗುತ್ತಾ? ಎರಡು ಬಾಯಿ ತರ್ಕೊಂಡಿದ್ದಾವೆ.
ಏನ್ ಮಾಡಿದ್ರೆ ಕಾಲೆಲ್ಲ
ಏ ಏ ಸುಮ್ಮನೆ ಹುಷ, ಇದು ಫೇಕ್ ಅನ್ನಿಸ್ತೈತೆ ನನಗೆ.
ಬೇಕಾ?
ಮಂಗಟ್ಟೆ ಅಂತೆ ನೋಡಿ, ಅಲ್ಲಿದೆ.
ಅಲ್ಲೊಂದು ನಾನೇ ಫಸ್ಟ್ ಕಂಡಿಡ್ತಿಲ್ಲ ಯಾಕೆ?
ಸುಮ್ಮನೆ ಕೂತ್ಬಿಟ್ಟಿದೆ ಅದು. ನೀನೇ ಫಸ್ಟ್ ಕಂಡು ಹಿಡ್ದಿದ್ದಪ್ಪಾಜಿ.
ಕಣ್ ಶಾರ್ಪ್.
ನಮಗೆ ಕಾಣಿಸ್ತಾನೆ ಇಲ್ಲ, ನಮಗೆ ಕಾಣಿಸ್ತಾನೆ ಇಲ್ಲ, ಮಗ ತೋರಿಸ್ತಿದ್ದಾನೆ.
ಎಲ್ಲಿ? ಹ್ಮ್
ನವೀನು
ವೈಟು
ಎಷ್ಟೊಡ್ದ
ಅಲ್ಲಿ ಅಲ್ಲಿ ನಾರ್ಮಲ್ ಆಗಿರೋದಲ್ಲಿ ಇದೆ ಜೊತೆ.
ನನ್ನ ಕೋಳಿ ಚಿಕ್ಕದು
ಅಲ್ಲೊಂದು ಇದು ನೋಡಿ, ವೈಟ್ ಹೆಂಗಿದೆ.
ಇಲ್ಲೊಂದಿದೆ ಜೊತೆ ಚಿಕ್ಕದು.
ಎಲ್ಲಿ ಐತಿ? ಕಾಣ್ತಿಲ್ಲ.
ಇಲ್ಲ ಅಲ್ಲ ಅಂತ.
ಭಾರತೀಯ ನವಿಲು
ಎಲ್ಲಿ?
ನೋಡಿ, ಭಾರತೀಯ ನವಿಲಂತೆ. ವೈಟ್ ಹೆಂಗಿದೆ ನೋಡಿ, ಮಸ್ತಾಗಿದೆ. ಆ ಕಡೆ ನಾರ್ಮಲ್ ಒಂದಿದೆ, ಇಲ್ಲಿ ಅಲ್ಲಿ ನಾರ್ಮಲ್ ಒಂದಿದೆ. ಕೆಂಪು ಲೋರಿ ನೋಡಿ, ಅಲ್ಲೊಂದೇ ಒಂದೈತೆ. ಈ ಕಡೆ ಯಾವುದೋ ಇದೆ, ಸನ್ ಕ್ಯಾನ್ಯೂರ್ ಅಂತೆ ನೋಡಿ. ಈ ಥರ ಸೌಂಡ್ ಮಾಡಿದರೆ ಏನೋ ಒಂಥರ ಇದೆ ಅಂತ ನೋಡೋಕ್ಕೆ ಖುಷಿ ಆಗುತ್ತೆ.
ಅಲ್ಲೊಂದು ಹಸಿರುತ್ತೆ.
ರೈನ್ಬೋ ಲಾರಿ ಕಿಟ್ ಇಲ್ಲಿ ಯಾವುದು ಇಲ್ಲ ಇಲ್ಲಿ.
ಏ ಅಲ್ಲಿಲ್ವಾ?
ಓ, ಆ ಕಡೆ ಇದೆ, ಎರಡು ಎರಡಿದೆ, ಮೂರಿದೆ
ಎಲ್ಲಿ ಎಲ್ಲಿ
ಇಲ್ಲಿ. ಈ ಕಡೆ ಕಂಬಿ ಮೇಲೆ ಒಂದು ಕೂತಿದೆ, ಅಲ್ಲಿ ಒಳಗೆ ಒಂದಿದೆ, ಈ ಕಡೆ ಒಂದಿದೆ
ಎಲ್ಲಿ ಕಬ್ಬಿ ಮೇಲೆ? ಅಮ್ಮ, ಇದು ಮುಂದಕ್ಕೆ ಹೋಗ್ತಾ ಇದ್ದ, ಇದು ಮುಂದಕ್ಕೆ ಹೋಗ್ತಾ ಐತಿ.
ನೋಡಿ. ಅಲ್ಲಿ ಮೂರಿದೆ, ಆ ಕಡೆ ಒಂದಿದೆ.
ಅಪ್ಪ ಅಪ್ಪ ಎಲ್ಲಿ ತೋರ್ಸಪ್ಪ?
ಒಂದು ನಿಮಿಷ ಒಂದು ನಿಮಿಷ. ನೋಡಿ, ಇಲ್ಲಿ ಕಲ್ ಮೇಲೆ ಚಿಕ್ಕ ಮಲಗ ಚಿಕ್ಕದು ಮಲಗಿದೆ ಇಲ್ಲಿ.
ಅಪ್ಪ ಗ್ಲಾಸ್ ಎಲ್ಲ ಹಾಕ್ಬೇಕು.
ಹ್ಮ್
ಹೊರಗ್ ಬರ್ತಾ ಇದೆ ಅಂತ.
ನಾಲ್ಕಿದೆ ಅನ್ಸುತ್ತಲ್ಲ ಅಲ್ಲಿ.
ಹ್ಞೂ ನಡ್ಕಲು ಅಲ್ರ
ಎಸ್, ನಾಲ್ಕಿದೆ ನೋಡಿ. ಆ ಕಡೆ ಎರಡಿದೆ ದೊಡ್ಡದು.
ಎಲ್ಲಿ?
ಅಲ್ಲಿ ಅಲ್ಲಿ ಆ ಕಡೆ ಆ ಕಡೆ ಇದ್ರಲ್ಲಿ.
ಊ ಎಲ್ಲ ಎರಡು
ಬಟ್ ಏನು ಸ್ವಲ್ಪನೂ ಮೂವಿಂಗ್ ಇಲ್ಲ, ಒಂದು ಪಿನ್ ಡ್ರಾಪ್ ಅಲ್ಲಾಡ್ತಾ ಇಲ್ಲ ನೋಡಿ. ಅವೆರಡು ಅಷ್ಟೇನೆ, ಇವು ನಾಲ್ಕು ಅಷ್ಟೇನೆ.
ಒಂದು ಒಳ್ಳಾಡ್ತಾನೆ ಇಲ್ಲ ಅಲ್ಲ.
ಈ ಮೊಸಳೆಗಳು ನಾವು ಒಂದು ಎರಡು ಮೂರು ಕಡೆ ನೋಡಿದ್ವಿ, ಎರಡು ಮೂರು ಕಡೆಗೂ ಸೇಮ್ ಹಿಂಗೆ, ಸ್ವಲ್ಪನೂ ಮೂವಿಂಗ್ ಇಲ್ಲ, ಏನಿಲ್ಲ. ಸ್ಟಿಲ್ ಹಂಗೆ ನಿಂತ್ಬಿಟ್ಟಿದ್ದಾವೆ, ಮಲಗ್ಬಿಟ್ಟಿದ್ದಾವೆ.
ಅಪ್ಪ ನಿಂಗೆ ಕನ್ಸ್ಕೊಂತಿಲ್ವಾ? ಅಪ್ಪ ನಿಂಗೆ ಕನ್ಸ್ಕೊಂತಿಲ್ವಲ್ಲ? ಅಲ್ಲೊಂದು ಅದ್ರ ಮ್ಯಾಕ್ ಮೂಗ ಕಡೆ ನೋಡು, ಅಡ ನಿಂಗೆ ಅಲ್ಲಾಡಿಸ್ತಿತ್ತು ಬಾಳ. ಬಾಯ್.
ಹೇ, ಅಲ್ಲಾಡಿಸ್ತಿತ್ತಾ ಹೆಂಗ?
ಹ್ಞೂ ಹ್ಞೂ ಹಿಂಗೆ ಅಲ್ಲಾಡಿಸ್ತಿತ್ತು. ಬಾಯ್ ಬಾಯ್, ನಾನು ಹೋಗ್ತೀನಿ ನಿಂಗೆ ಅಂತ.
ಹೌದಾ?
ಹ್ಞೂ
ಸ್ಟಾರ್ಟಿಂಗ್ ಏನ್ ನೋಡ್ದು ನಾವು ಸ್ಟಾರ್ಟಿಂಗ್?
ಜಿರಾಫೆ, ಮೊಸಳೆ, ಸಿಂಹ, ಹುಲಿ,
ಯಪ್ಪ, ಹಾ
ಕರಡಿ, ಬೆಟ್ಟ, ನರಿ, ಆನೆ,
ಹಾ ಹಾ, ಆನೆ,
ಮೊಸಳೆ, ನವಿಲು,
ಮೊಸಳೆ, ನವಿಲು, ಮತ್ತೆ
ಮತ್ತೆ ಮೊಸಳೆ,
ಮೊಸಳೆ ಆಯ್ತು,
ಜೀಬ್ರಾ, ಜಿರಾಫೆ, ಕತ್ತೆ, ಕತ್ತೆ, ಒಂಟೆ, ಒಂಟೆ, ಜಿಂಕೆ,
ಅವು ಆಯ್ತು, ಕತ್ತೆ, ಒಂಟೆ ಅವು ಆಯ್ತು, ಜಿಂಕೆನೂ ಆಯ್ತು.
ನೀನೇನ್ ನೋಡ್ದೆ?
ನೀನು ನೋಡ್ದೆ ತಪ್ಪು ಗೊತ್ತು.
ಫೈನಲಿ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ನ ನೋಡ್ಕೊಂಡು ನಾವ್ ಇವಾಗ ಆಚೆ ಹೋಗ್ತಾ ಇದೀವಿ. ನೋಡ್ಬೋದು, ಇದು ಎಕ್ಸಿಟ್. ಸ್ವಲ್ಪ ತೋರಿಸಿ ಮೇಡಮ್ ಆ ಕಡೆ. ಇದು ಎಕ್ಸಿಟ್, ಈ ಕಡೆ ತೋರಿಸಿ ಮೇಡಮ್ ಎಕ್ಸಿಟ್. ಫೈನಲಿ ಅಪ್ಪಾಜಿ ಹೆಂಗಿತ್ತು? ನೀವು ಎಂತ ಎಂತ ಪ್ರಾಣಿಗಳನ್ನ ಎಲ್ಲ ನೋಡಿದ್ರಲ್ಲ, ಚೆನ್ನಾಗಿತ್ತಾ?
ಆಯ್ತು.
Okay, one day trip plan ಮಾಡ್ಕೊಂಡು ಆರಾಮಾಗಿ ಫ್ಯಾಮಿಲಿ ಜೊತೆ ಬರ್ಬೋದು, ಬಂದು ಎಂಜಾಯ್ ಮಾಡ್ಬೋದು. ನಾವು ಅನ್ಕೊಂಡಿರೋ ರೇಂಜಿಗೆ ಪ್ರಾಣಿಗಳೆಲ್ಲ ಇರ್ಲಿಲ್ಲ, ಬಟ್ ಒಂದ್ ರೇಂಜಿಗೆ ಪರವಾಗಿಲ್ಲ, ನೋಡ್ಬೋದು. ಇದು ನಾವು ಹಂಡ್ರೆಡ್ ರುಪೀಸ್ ಟೋಕನ್ ತಗೊಂಡ್ ಬಂದಿದ್ದು, ಜಸ್ಟ್ ವಾಕ್ ಅಷ್ಟೇ ನಡ್ಕೊಂಡ್ ಬಂದಿದ್ದು. ಸಫಾರಿಗೆಲ್ಲ ಹೋಗಿಲ್ಲ, ಸಫಾರಿಗೆ ಹೋದ್ರೆ ಇನ್ನ ಚೆನ್ನಾಗಿರುತ್ತೆ. ಹತ್ತು ಗಂಟೆಗೆ ಬಂದಿದ್ದು, ಇವಾಗ ಹನ್ನೆರಡು ಗಂಟೆ, ಎರಡು ಅವರ್ ನೋಡಿದೀವಿ. ಇವಾಗ ಈ ಕಡೆ ಎಕ್ಸಿಟ್ ಆಗ್ತಾ ಇದೀವಿ, ಬನ್ನಿ. ನಾವು ಬಂದಾಗ ಮೋಡ ಇತ್ತು, ಇವಾಗ ಬಿಸಿಲಿದೆ. ಮಧ್ಯದಲ್ಲಿ ಒಂದ್ಸಲ ಮಳೆನೂ ಕೂಡ ಬಂತು, ಚೆನ್ನಾಗಿತ್ತು. ಮಳೆ ಬಂದಿದ್ರೆ ಅಷ್ಟು ಚೆನ್ನಾಗಿ ಅಂತ ಅನ್ನಿಸ್ತಾ ಇರ್ಲಿಲ್ಲ, ಬಟ್ ಮಳೆ ಬರ್ಲಿಲ್ಲ ಅಷ್ಟೊಂದು. ಬಟ್ ಸ್ವಲ್ಪ ಸೋನೆ ಬಂತು, ಹಂಗೆ ಕಮ್ಮಿ ಆಯ್ತು. ಹಾಗಾಗಿ ನಮಗೇನು ತೊಂದರೆ ಆಗ್ಲಿಲ್ಲ. ಮಳೆ ಬಂದಿದ್ರೆ ಪಕ್ಕಾ ತೊಂದರೆ ಆಗಿರೋದು, ನೋಡಕ್ ಆಗ್ತಿರ್ಲಿಲ್ಲ. ಇಲ್ಲೂ ಸುಮಾರಿದೆ, ಬಾತುಕೋಳಿಗಳಿದೆ ನೋಡ್ಬೋದು. ಇಲ್ಲಿ ಬಾತುಕೋಳಿಗಳೆಲ್ಲ ಇದೆ, ಆ ಕಡೆ ಕೋತಿಗಳಿದೆ. ಒನ್ ಡೇ ಫ್ಯಾಮಿಲಿ ಜೊತೆಗೆ ಮಕ್ಳ ಜೊತೆಗೆ ಬಂದು ನೋಡೋ ಅಂತ ಜಾಗ ಇದು Bannerghatta national park. ನೋಡಿ ಇಲ್ಲಿ ಕೋತಿಗಳು ಮರದಿಂದ ಮರಕ್ಕೆ ನೆಕ್ಕೊಂಡು ಹೋಗ್ಬಾರ್ದು ಹತ್ಬಿಟ್ಟು ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಒಂದು ಸಣ್ಣ ಪ್ರಮಾಣದ ಕರೆಂಟ್ ಅನ್ನ ಕೊಟ್ಟಿದ್ದಾರೆ. ಇಲ್ಲೆಲ್ಲ ನೋಡ್ಬೋದು, ಎಲ್ಲ ಮರಗಳಿಗೂ ಈ ತರ ಕೊಟ್ಟಿದ್ದಾರೆ. ನೋಡಿ ಸೌಂಡ್ ಬರ್ತಿದೆ ಟಕ್ ಟಕ್ ಅಂತ, ಎಲ್ಲ ಒಂದು ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇದೆ. ನೋಡಿ ಮಂಗಗಳೆಲ್ಲ ಅಲ್ಲಿದೆ. ಅವಕ್ಕೆ ಮರದಿಂದ ಮರಕ್ಕೆ ಆರ್ದಲೆ ಬೇಜಾರಾಗ್ಬಿಟ್ಟಿದೆ, ನೆಲದ ಮೇಲೆ ಓಡಾಡಿ ಓಡಾಡಿ. ಮಂಗಳು ಅಂತಂದ್ರೆ ಮರದಿಂದ ಮರಕ್ಕೆ ಹಾರ್ಕೊಂತಿದ್ರೇನೆ ಅದ್ರ ಲೈಫ್. ಈ ತರ ನೆಲದಲ್ಲಿ ಓಡಾಡ್ಕೊಂಡಿದ್ರೆ ನೋಡಿ ಪಾಪ ಬೇಜಾರಾಗ್ಬಿಟ್ಟಿದಾವೆ. ನೋಡಿ ಅಲ್ಲಿ ನೋಡಿ, ಕಾಣಿಸ್ತಾ ಇಲ್ಲ, ಈಗ ಕಾಣಿಸ್ತಿದೆ ನೋಡಿ. ನೋಡಿ ಎರಡೆರಡಿದೆ ನೋಡಿ. ಇಲ್ಲೆಲ್ಲ ನಾರ್ಮಲ್ ಮಂಗನಗಳಿದೆ. ಇವಕ್ಕೆಲ್ಲ ಏನು ಬೇಲಿ ಗಿಲಿ ಏನಿಲ್ಲ ಇವಕ್ಕೆ. ಇವೆಲ್ಲ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾವೆ ನೋಡಿ. ಜಗಳ ಆಡ್ತಿದ್ದಾವೆ ಎರಡೂ, ಕಚ್ಚಾಡ್ತಿದ್ದಾವೆ. ಬಟ್ ಇವು ಡಿಫ್ರೆಂಟ್ ಇವು. ಹಂಗಾಗಿ ಇವನ್ನ ಒಂದು ಸೆಕ್ಯೂರಿಟಿ ಮಾಡಿ ಇಟ್ಟಿದ್ದಾರೆ, ಆಚೆ ಎಲ್ಲೋ ಆರೋಗ್ದಂಗೆ ನೆಗ್ದೋಗ್ದಂಗೆ. ನೋಡಿ ಯಾವ ತರ ಇದೆ.
त्यांनी ह्या खांबांना पूर्ण सुतळ्यांनी बांधलंय, म्हणजे माकडांना धरायला वगैरे आहे का काय काय माहिती.
ಎಕ್ಸಿಟ್ ಅದು ಇವಾಗ ಫುಲ್ಲು ಇವಾಗ ಪಾರ್ಕಿಂದ ಎಕ್ಸಿಟ್ ಆಗಿದೀವಿ. ಇಲ್ಲಿ ಬೇಕಾದ್ರೆ ಮಕ್ಕಳನ್ನ ಇಲ್ಲಿ ಆಟ ಆಡಿಸ್ಬೋದು. ನನ್ನ ಮಗ ಇವಾಗ ಅದೆಲ್ಲ ಸಾಕಾಯ್ತು, ಅಲ್ಲಿಗೆ ಹೋಗ್ಬೇಕಂತೆ. ಬನ್ನಿ ಅಲ್ಲಿಗೆ ಹೋಗ್ಬಿಟ್ಟು ಫೈನಲ್ ಆಗಿ ಎಕ್ಸಿಟ್ ಆಗೋಣ. ಆಮೇಲೆ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಇಲ್ಲಿ ಒಂದು ಆಟ ಆಡಿಸ್ಕೊಂಡು ನೋಡ್ಬೋದು. ಅಲ್ಲಿ ನಾವು ಸ್ಟಾರ್ಟಿಂಗ್ ಎಂಟ್ರಿ ಆದ್ವಲ್ಲ, ಎಂಟ್ರಿ ಅದು ಆ ಕಡೆ ಒಳಗಡೆ ಹೋಗಿದ್ದು. ಹಂಗಿಂದ ಹಂಗಿಂದ ಹೋಗ್ಬಿಟ್ಟು ಹಂಗ್ ಫುಲ್ ಸುತ್ತಾಡ್ಕೊಂಡು ಈ ಕಡೆ ಬಂದಿದೀವಿ.